ಸ್ನೇಹಿತರೆ ನಮಸ್ಕಾರ, welcome back to Yuga Creation. Panic button commercial vehicle ಅವ್ರಿಗೆ ಎಷ್ಟೋ ಸ್ವಲ್ಪ ದಿನಗಳ ಕಾಲ ತುಂಬ ಕಷ್ಟ ಕೊಟ್ಟಂಥ ಒಂದು ವಿಷಯ, ತುಂಬ ಬಾಧೆ ಕೊಟ್ಟಂಥ ಒಂದು ವಿಷಯ ಪ್ಯಾನಿಕ್ ಬಟನ್ನು. ಯಾಕಂತಂದರೆ ಒಂದು ಪ್ಯಾನಿಕ್ ಬಟನ್ನ ಅದರ ಒಂದು ಕನಿಷ್ಠ ದರ ಇಷ್ಟು ಅಂತ ಇರಬೇಕಿತ್ತು ಗೌರ್ಮೆಂಟ್ ರೂಲ್ಸ್ ಪ್ರಕಾರ. ಒಂದು 8,000ದಲ್ಲೋ ಅಥವಾ 10,000 ರೂಪಾಯಿ ಒಳಗಡೆ ಇರಬೇಕಾಗಿರ್ತಕ್ಕಂಥದ್ದು. 16,000 18,000 ರೂಪಾಯಿ ತನಕ ಸ್ಟಾರ್ಟಿಂಗು ಇಷ್ಟು ಅಷ್ಟು ಅಂತೇಳಿ ಬಾಯಿ ಬಂದ ರೇಟೆಲ್ಲ ತೊಗೊಂಡ್ರು. ಆಮೇಲೆ ಇದು ಹಾಕ್ಸಿದ ಮೇಲೆ ಏನಾದರೂ ಪ್ರಯೋಜನ ಇದೆಯಾ, ಅದು ಏನೂ ಗೊತ್ತಿರಲಿಲ್ಲ. ಸೊ ಹಲವಾರು ಪ್ರಾಬ್ಲಮ್ಗಳಿಂದ ಇದೇನು ಹಾಕ್ಸಿರೋದು ವೇಸ್ಟಾ, ಸುಮ್ಮನೆ ನಾವು ದುಡ್ಡು ಕೊಡಬೇಕು ಗೌರ್ಮೆಂಟ್ಗೆ, ದುಡ್ಡು ಹಣ ತಿನ್ನಬೇಕು ಗೌರ್ಮೆಂಟು, ಅದಕ್ಕೋಸ್ಕರ ಏನೋ ಒಂದು ಮಾಡಿದೆ ಅಂತೇಳಿ ಮಾಡಿದಾರಾ. ಮತ್ತು ಯಾರೋ ಹೇಳ್ತಾರೆ ಸಾವಿರಾರು ಕೋಟಿ ಕೊಟ್ಟು ಇದನ್ನು ಪ್ರಾಜೆಕ್ಟ್ನ ತೊಗೊಂಡಿದ್ದಾರೆ, ಈ ಡೀಲರ್ಶಿಪ್ ತೊಗೊಂಡಿದ್ದಾರೆ 3 ಕಂಪ್ನಿ 4 ಕಂಪ್ನಿಯವರು. ಸೊ ಹಾಗಾಗಿ ಇದನ್ನು ಮಾಡ್ತಾ ಇದ್ದಾರೆ ಸರ್ಕಾರದಿಂದ ಅಂತ ಹೇಳ್ತಾ ಇದ್ದಾರೆ. ಏನು ಅದನ್ನು ನಂಬಬೇಕಾ? ಇಷ್ಟೆಲ್ಲದ್ರ ನಡುವೆ ಇದರ ಪ್ರಯೋಜನಗಳು ಏನು ನಾವು ಪ್ಯಾನಿಕ್ ಬಟನ್ ಅನ್ನೋದೇ ಅರ್ಥ ಆಗಲಿಲ್ಲ ನನಗೆ. ಸೊ ನೋಡಿ, ಇದರಲ್ಲಿ ಹಾಕ್ಸಿದ್ದೀನಿ ನಾನು, ಇದ್ರ ವಿಡಿಯೋನೂ ಕೂಡ ಮಾಡಿದ್ದೆ ನಾನು, ಬೇಕಾದರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ ನೋಡಿ. ಆಮೇಲೆ ಏನೋ ಪ್ಯಾನಿಕ್ ಬಟನ್ ಹಾಕ್ಸ್ಕೊಳ್ಳೋದ್ರಲ್ಲಿ ಒಂದು ಎರಡು ಮೂರು ಕಂಪ್ನಿಗಳಿದ್ದಾವೆ. ನಾವು ಇಗ್ನಿಷನ್ ಆಫ್ ಮಾಡಿದ್ರೆ ಇಗ್ನಿಷನ್ ಜೊತೆಗೆ ಆಫ್ ಆಗುವಂಥದ್ದು ಆ ಥರನೂ ಮಾಡ್ಕೋಬೋದು. ಆಮೇಲೆ ಎನಿ ಟೈಮು ಇಗ್ನಿಷನ್ ಆನ್ ಇರಲಿ ಆಫ್ ಇರಲಿ ಡೈರೆಕ್ಟ್ ಬ್ಯಾಟ್ರಿ ಕನೆಕ್ಷನ್ ಕೊಟ್ಟಿರ್ತಾರೆ. ಸೊ ಹಂಗೆ ಮಾಡೋದ್ರಿಂದ ಬ್ಯಾಟ್ರಿ ಕನೆಕ್ಷನ್ ಸ್ವಲ್ಪ ಬ್ಯಾಟ್ರಿ ಪವರ್ ಕಡಿಮೆ ಆಗೋ ಥರ ಏನಾದರೂ ಆಗಬಹುದು. ನನಗೂ ಡೈರೆಕ್ಟ್ ಬ್ಯಾಟ್ರಿ ಕನೆಕ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಅದನ್ನು ಚೇಂಜ್ ಮಾಡ್ಕೋಬೋದು ಅಂತ ಅಂದರು, ಬಟ್ ನಾವು ಕೆಲಸ ಕಾರ್ಯಗಳಿಂದ ನಾವು ಹೋಗೋಕ್ಕಾಗಿಲ್ಲ. ಏನಪ್ಪ ಈಗ ಅದ್ರ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ ಅಂತ ಅಂದರೆ ಏನು ಅಂತಂದರೆ ಸಿಂಪಲ್ಲು. ಇದ್ರ ಬಗ್ಗೆ ಅದೇ ವಿಡಿಯೋದಲ್ಲಿ, ಓಲ್ಡ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಇದಕ್ಕೆ ಮುಂದೆ ಕಾಲ್ ಸೆಂಟರ್ಗಳಾಗ್ತವಂತೆ. ಕಾಲ್ ಸೆಂಟರ್ಗಳಾಗಿ ಏನೇ ಒಂದು ಅಪಘಾತ ಆದರೂ, ಆಮೇಲೆ ಏನೇ ಒಂದು ವೈಯಕ್ತಿಕ ಹಾಗೂ ಯಾರೋ ಅಟ್ಯಾಕ್ ಮಾಡೋಕ್ಕೆ ಹೋದರು ಅಥವಾ ಆಕ್ಸಿಡೆಂಟ್ ಆಯಿತು, ಏನೇ ಒಂದು ಆದರೂ ಕೂಡ ಪ್ಯಾನಿಕ್ ಬಟನ್ ಒತ್ತೋದ್ರಿಂದ ಕಸ್ಟಮರ್ಗಾಗಲಿ ನಮಗಾಗಲಿ ಇಬ್ಬರು ಸೇಫ್ಟಿಗೋಸ್ಕರನೇ ಪ್ಯಾನಿಕ್ ಬಟನ್ನು, ಆಮೇಲೆ ಇದನ್ನು ಎಲ್ಲಿದ್ದಾರೆ ಅಂತೇಳಿ ಟ್ರೇಸ್ ಮಾಡ್ಬೋದು. ಸೊ ಆ ಎಲ್ಲ ಕಾರಣಗಳಿಂದ ಈ ಒಂದು ಪ್ಯಾನಿಕ್ ಬಟನ್ ಸಿಸ್ಟಮ್ ಅಂಥೇಳಿ ತೊಗೊಂಡು ಬಂದರು. ಸೊ ಇದು ಎಷ್ಟು ಉಪಯೋಗ ಆಗ್ತಾ ಇದೆ ಅನ್ನೋದು ಖಂಡಿತವಾಗ್ಲೂ ಇನ್ನೂ ನನಗಂತೂ ಗೊತ್ತಿಲ್ಲ. ಆದರೆ ನನಗೆ ಒಂದು ವಿಷಯ ಗೊತ್ತಾಗಿದ್ದೇನು ಅಂತಂದರೆ, ಹೌದು, ಈ ಹಿಂದೆ ಈ ಪ್ಯಾನಿಕ್ ಬಟನ್ ಹಾಕ್ಸ್ಬೇಕಾದ್ರೆ ಇದರ ಯೂಸ್ಗಳೇನು, ಏನು ಯೂಸ್ಲೆಸ್ಸಾ ಅಥವಾ ಯೂಸಾ ಅಂತೇಳಿ ನಾನು ಇದ್ರ ಬಗ್ಗೆ ಒಂದು ಕನ್ಫ್ಯೂಷನಲ್ಲಾಗಿದ್ದೆ. ಯಾಕಂತಂದರೆ ಸುಮಾರು ಸರಿ ಈ ಬಟನ್ ನೋಡಿ ನಾನೇ ಒತ್ಬಿಟ್ಟಿದ್ದೆ, ಹಿಂಗೆ ಹಿಂಗೆ ನಾನೇ ಒತ್ಬಿಟ್ಟಿದ್ದೆ. ಹುಡುಗರು ಯಾರೋ ಅಲ್ಲಿ ಹಿಂದ್ಗಡೆ ಹುಡುಗರನ್ನ ಕೂರಿಸಿರ್ತೀವಿ, ಅವ್ರು ಏನೋ ಹಿಂಗೆ ಎಳೆಯೋದಂತೆ ಒತ್ತೋದಂತೆ ಏನೇನೋ ಮಾಡಿಬಿಡ್ತಿದ್ರು. ಸೊ ಹಂಗಾಗಿ ಎಷ್ಟು ಸರಿ ಒತ್ತಿದ್ರು ಕೂಡ ಅದೇನೋ ಆಗಿರಲಿಲ್ಲ. ಸೊ ಹಂಗಾಗಿ ನಾನು ಹಂಗೆ ಅಂದ್ಕೊಂಡಿದ್ದೆ, ಏನೋ ವೇಸ್ಟ್ ಆಯಿತು ಬಿಡು ಇದು ಹಾಕ್ಸಿದ್ದು ಅಂತೇಳಿ. ಬಟ್ ಮೊನ್ನೆ ನನಗೆ ಕಾಲ್ ಬರುತ್ತೆ RTO ಆಫೀಸಿಂದ.
ಕಾಲ್ ಸೆಂಟ್ರಿಂದ ಫೋನ್ ಮಾಡಿದ್ದಾರೆ, ಸರ್ ನೀವು ಪ್ಯಾನಿಕ್ ಬಟನನ್ನು ಒತ್ತಿದ್ರಿ, ಸೊ ಏನಾದರೂ ತೊಂದರೆನಾ ಅಂತೇಳಿ. ಇಲ್ಲ ಮೇಡಮ್, ನಾನು ಒತ್ತಿಲ್ಲ, ಹಿಂದ್ಗಡೆ ಮಕ್ಕಳು ಯಾರೋ ಕೂತಾಗ ಏನಾದರೂ ಒತ್ತಿರ್ಬೋದೇನೋ ಅಂತ ಹೇಳಿದೆ. ಸೊ ಹಂಗೆ ಕಟ್ಟಾಯಿತು. ಮತ್ತೆ 2 ದಿನ ಬಿಟ್ಟು ಮತ್ತೆ ಫೋನ್ ಮಾಡಿದರು, ಮತ್ತೆ ಯಾರೋ ಒತ್ತಿದ್ರೇನೋ ಕಾಣಿಸುತ್ತೆ. ಅಂದರೆ ಇದು ನಾನು ಅವತ್ತು ಒಂದು 4-5 ಸರಿ ಒತ್ತಿದ್ದೆ, ಯಾರ್ಯಾರೋ ಬಂದವರೆಲ್ಲ ಒತ್ಬಿಟ್ಟಿದ್ರು ಏನಾಗುತ್ತೆ ಅಂತೇಳಿ. ಸೊ ಅದು ಇವ್ರಿಗೆ ಮೊನ್ನೆ ಮೊನ್ನೆ ಬಂದು ಇದು ಹೋಗಿದೆ, ಏನೋ ಎಮರ್ಜೆನ್ಸಿ ಬಟನ್ ಒತ್ತಿದ್ದು ಮೊನ್ನೆ ಅವ್ರಿಗೆ ಅಲರ್ಟ್ ಆಗಿದೆಯೇನೋ ಗೊತ್ತಿಲ್ಲ, ಮೊನ್ನೆ ಫೋನ್ ಮಾಡಿದರು. ಸೊ ಈ ಥರ ಆಗಿದೆ. ಅಂದರೆ ಎಮರ್ಜೆನ್ಸಿ ಟೈಮಲ್ಲಿ ಏನಾದರೂ ಸಪೋಸ್ ಏನೇ ತೊಂದರೆ ಆದರೂ ಆವಾಗ ಒತ್ತಿದ್ರೆ ಅವ್ರು ಸತ್ತೋದ್ಮೇಲೋ ಅಥವಾ ಅಡ್ಮಿಟ್ ಆದಮೇಲೂ ಅವಾಗ ಫೋನ್ ಮಾಡಿ ಏನಾದರೂ ಎಮರ್ಜೆನ್ಸಿ ಇದೆಯಾ ಅಂತ ಕೇಳಿದ್ರೆ ಕಷ್ಟ ಆಗುತ್ತೆ. ನೀವು ಹಾಕ್ಸಿರೋ ಈ ಪ್ಯಾನಿಕ್ ಬಟನ್ ತಂದಿರೋ ಉದ್ದೇಶನೇ ಬಿಟ್ಟು ಏನೋ ಅಂದರೆ ಯೂಸ್ ಆಗೋ ಟೈಮ್ಗೆ ಯೂಸ್ ಆಗದೆ ಇರೋದು ಯೂಸ್ಲೆಸ್ ಆಗಿಬಿಡುತ್ತೆ. ಸೊ ಆ ರೀತಿ ಆಯ್ತೇನೋ ಅಂತ ಅನಿಸ್ತು, ಗೊತ್ತಿಲ್ಲ. ಈಗ ಕಾಲ್ ಮಾತ್ರ ಸ್ಟಾರ್ಟ್ ಮಾಡಿದ್ದಾರೆ ಮಾಡೋದಕ್ಕೆ. ಪ್ಯಾನಿಕ್ ಬಟನ್ ನಾವು ಪ್ರೆಸ್ ಮಾಡಿದ್ರೆ ಕಾಲ್ ಬರ್ತಾ ಇದೆ. ಸೊ ನೆಕ್ಸ್ಟ್ ಏನೇನು ಡೆವಲಪ್ಮೆಂಟ್ ಆಗುತ್ತೋ ಗೊತ್ತಿಲ್ಲ. ನನಗೆ ತಿಳಿದಿರೋ ಪ್ರಕಾರ ಅವ್ರದ್ದು ಒಂದು ಆ್ಯಪ್ ಸಿಗುತ್ತೆ. ಆ್ಯಪು ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಾವು ಈ ನಮ್ಮ ಗಾಡಿ ಎಲ್ಲೆಲ್ಲಿ ಹೋಗುತ್ತೆ ಅನ್ನೋದನ್ನ ಪೂರ್ತಿ ರೆಕಾರ್ಡ್ಸು ಕೂಡ ಮೇಂಟೈನ್ ಮಾಡ್ಬೋದು. ಹಾಗೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅಲ್ಲಿ ಅಪ್ಡೇಟ್ ಸಿಗುತ್ತೆ. ಎಷ್ಟು ಕಿಲೋಮೀಟರ್ ಹೋಗಿದ್ರು, ಎಲ್ಲೆಲ್ಲಿ ಹೋಗಿದ್ರು, ಯಾವ ಟೈಮಲ್ಲಿ ಎಲ್ಲೆಲ್ಲಿ ಇದ್ರು ಅನ್ನೋದ್ರ ಬಗ್ಗೆ ನಮ್ಗೆ ಅಪ್ಡೇಟ್ ಸಿಗುತ್ತೆ ಒಂದು. ಆಮೇಲೆ ನಮ್ಮ ಎಮರ್ಜೆನ್ಸಿ ಟೈಮಲ್ಲಿ ನಮಗೆ ಹುಷಾರಿಲ್ಲ, ಆವಾಗ ಬಟನ್ ಒತ್ತೋದ್ರಿಂದ ನೆಕ್ಸ್ಟ್ ಅದು ನೆಕ್ಸ್ಟ್ ಲೆವೆಲಿಗೆ ಬಂದಾಗ, ಬೂತ್ ಲೆವೆಲಿಗೆ ಬಂದಾಗ ಇದು ಯೂಸ್ ಆಗುತ್ತೆ, ಇಲ್ಲ ಅಂತ ಅಲ್ಲ. ಇದು ಬರೀ ಕಮರ್ಷಿಯಲ್ ವೆಹಿಕಲ್ಗೆ ಅಂತ ಕೇಳೋದಾದರೆ ಕಮರ್ಷಿಯಲ್ ವೆಹಿಕಲ್ಗೆ ಯಾಕೆ ಅಷ್ಟೊಂದು ಮಾಡಬೇಕಿತ್ತು? ಎಲ್ಲ ಮಾಡಿದರೆ ಎಲ್ರಿಗೂ ಮಾಡಬೇಕಲ್ವ, ಎಲ್ರಿಗೂ ಒಳ್ಳೇದಾಗಲಿ ಅನ್ನೋದೇ ಈಗ ಉದ್ದೇಶ. ಒಳ್ಳೇದೇ ಆಗಿತ್ತು ಅಂತಂದರೆ ಎಲ್ರಿಗೂ ಒಳ್ಳೇದಾಗಲಿ, ಬರೀ ಕಮರ್ಷಿಯಲ್ ವೆಹಿಕಲ್ಗೆ ಏನಕ್ಕೆ ಅದು ಒಂದು ತಲೆಯಲ್ಲಿ ಬಂತು. ಸೊ ಗೊತ್ತಿಲ್ಲ ಮುಂದೆ ಬೂತ್ ಲೆವೆಲ್ಗೆ ಆಗುತ್ತೆ ಅಂತ ಹೇಳಿದರು. ಸೊ ಇವಾಗ ಕಾಲ್ ಬಂದಿದೆ, ಅದು ಯಾವಾಗೋ ಒತ್ತಿದ್ದನ್ನು ಇವಾಗ ಯಾವಾಗೋ ಪ್ಯಾನಿಕ್ ಬಟನ್ ಪ್ರೆಸ್ ಮಾಡಿದ್ದು ಇವಾಗ ಕಾಲ್ ಮಾಡ್ತಾ ಇದ್ದಾರೆ. ಅದು ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಕಾಲ್ ಅಂತೂ ಬರ್ತಾ ಇದೆ, ನಿನ್ನ ಅಪ್ಡೇಟ್ಸ್ ಆಗಬಹುದು ಅಂತ ಅನಿಸುತ್ತೆ ನನ್ನ ಪ್ರಕಾರ. ಇವಾಗ ಕಾಲ್ ಬರ್ತಾ ಇದೆ ಅಂತಂದರೆ ನೆಕ್ಸ್ಟ್ ಇನ್ನು ಅಪ್ಡೇಟ್ ಮಾಡ್ಕೊಂಡು ಹೋಗ್ತಾರೆ, ಬೂತ್ ವೈಸು ಅಪ್ಡೇಟ್ ಮಾಡ್ಕೊಂಡು ಹೋಗಿ. ಸೊ ಪ್ಯಾನಿಕ್ ಬಟನ್ FC ಮಾಡೋಕ್ಕಾಗಲ್ಲ, FC ಮಾಡಬೇಕು ಅಂತ ನೀವು ಪ್ಯಾನಿಕ್ ಬಟನ್ ಇಲ್ಲದೆ FC ಮಾಡೇ ಕೊಡ್ತಾ ಇಲ್ಲ. ಸೊ ಎಲ್ಲ ನನ್ನ ಕಮರ್ಷಿಯಲ್ ವೆಹಿಕಲ್ ಸ್ನೇಹಿತರಿಗೆ, ನಮ್ಮ ಎಲ್ಲೋ ಬೋರ್ಡ್ ಚಾಲಕರಿಗೆ ಹೇಳೋದು ಏನಂತಂದರೆ ಪ್ಯಾನಿಕ್ ಬಟನ್ ಹಾಕಿಸ್ಕೊಳ್ಳಿ, ಈಗ ಮಸ್ಟ್ ಆ್ಯಂಡ್ ಶುಡ್ಡೇ ಅದು. ಆಮೇಲೆ ವರ್ಷಕ್ಕೊಂದ್ಸರಿ ರೀಚಾರ್ಜ್ ಮಾಡ್ಕೋಬೇಕ್ರಪ್ಪ, ಅದು ಮರ್ತುಬಿಟ್ಟಿದ್ರಿ. ಮತ್ತು ವರ್ಷಕ್ಕೇನು 2 ವರ್ಷಕ್ಕೊಂದ್ಸರಿ ಅನ್ಕೋತೀನಿ, 2000 ರೂಪಾಯಿನೋ ಏನೋ ರೀಚಾರ್ಜ್ ಮಾಡ್ಬೇಕಂತೆ. ಆ್ಯಸ್ it is ನಿಮ್ಮ ಮೊಬೈಲ್ ರೀಚಾರ್ಜ್ ಹೆಂಗೆ ಮಾಡ್ತೀರೋ ಸೊ ಅದೇ ಪ್ರಕಾರ ಇದನ್ನು ಕೂಡ ರೀಚಾರ್ಜ್ ಮಾಡಬೇಕಂತೆ. ಇನ್ನೂ ಗೊತ್ತಿಲ್ಲ ಏನೇನೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತೊಗೊಂಡು ಬರ್ತಾರೋ ಅಂತೇಳಿ. ದುಡಿಮೆ ಅಂತೂ ಇದೇ ಹೊರಣೆ ಕೊಡ್ತಾ ಇಲ್ಲ. ದುಡಿಮೆ ಕೊಟ್ಟಿಲ್ಲ ಅಂತಂದರೂ ಇವರ ಕಮಿಷನ್ನು ಎಲ್ಲ ಕರೆಕ್ಟಾಗಿ ಹೋಗ್ತಾ ಇದೆ, ಅದು ಸಾಲ್ತಾ ಇಲ್ಲ ಅವ್ರಿಗೆ. TDS ಇವೆಲ್ಲ ಕಟ್ಟಾಗ್ತಾ ಇರೋದು, ಆಮೇಲೆ ಏನು GST ಅವನ್ನೆಲ್ಲ ಕಟ್ತಾ ಇರೋದು ಸಾಲ್ತಾ ಇಲ್ಲ. ಮತ್ತು ಈ ಥರದನ್ನು ತೊಗೊಂಡ್ಬಂದು ಹೇರ್ತಾ ಇದ್ದಾರೆ. ಇದರಿಂದ ಒಳ್ಳೇದಾಗುತ್ತೆ, ಓಕೆ, ಇದರಿಂದ ಏನೋ ಒಳ್ಳೇದಾಗುತ್ತೆ ಅನ್ನೋ ಒಂದು ಭರವಸೆ ಇದೆ.
ಬಟ್ ಇದು ಒಂದು ಯಾವಾಗೋ ಒಂದು ತಿಂಗಳ ಹಿಂದೆ ಪ್ರೆಸ್ ಮಾಡಿದ್ದೀನಿ, ಇವತ್ತು ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಅಂತಂದರೆ ಸ್ವಲ್ಪ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ನಮಗೂ ಸ್ವಲ್ಪ ಕಷ್ಟ ಆಯಿತು ನಂಬೋದಕ್ಕೆ. ಬಟ್ ಗೊತ್ತಿಲ್ಲ, ಇದು ಇನ್ನೂ ಚಿಕ್ಕ ಹೆಜ್ಜೆ, ಸ್ಟಾರ್ಟ್ ಆಗ್ತಾ ಇರ್ಬೋದೇನೋ, ಮುಂದೆ ದೊಡ್ಡದಾಗಿ ಬೆಳೀಲಿ, ಬೂತ್ ವೈಸ್ ಆಗಲಿ, ಎಲ್ರಿಗೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳೋ ಥರ ಆಗಲಿ. ನಮಸ್ಕಾರ.